ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವತ್ತು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಸಂಭ್ರಮವೋ ಸಂಭ್ರಮ. ಯಾಕಂತ ಹೇಳಿದ್ರೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆಯಾಗಿದೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ, ಇತ್ತೀಚಿನ ದಿನಗಳಲ್ಲಿ ಮೊದಲು ವಾಯ್ಸ್ ರೈಸ್ ಮಾಡಿದ್ದು ನಾನು ಕಂಡಂತೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟಿ ತಾರಾ ಅನುರಾಧ ಅವರು. ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಹರಿಬಿಡ್ತಾರೆ. ಅದಾದ ಬಳಿಕ ಖುದ್ದಾಗಿ CM ಮತ್ತು DK Shivakumar ಇವ್ರನ್ನೆಲ್ಲರನ್ನೂ ಕೂಡ ಭೇಟಿಯಾಗಿ ಕೊಡಲೇಬೇಕು ಅಂತ ಒತ್ತಾಯಿಸಿ ಬರ್ತಾರೆ. ಅದಾದ ಬಳಿಕ ಸ್ಯಾಂಡಲ್ವುಡ್ನ ಒಬ್ಬೊಬ್ಬ ನಟ ನಟಿಯರೆಲ್ಲರೂ ಕೂಡ ಹೋಗಿ ಮನವಿಯನ್ನ ಮಾಡಿಕೊಂಡ್ರು. ಅಂತ ಇವತ್ತು ಅನೌನ್ಸ್ ಆಗಿದೆ. ಸೊ ನನ್ನ ಜೊತೆ ನಟಿ ತಾರಾ ಅನುರಾಧ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಫಸ್ಟ್ ಕ್ಲಾಸ್ ಕಂದ.
ಮೇಡಮ್, ಖುಷಿಯ ವಿಚಾರ. ಇತ್ತೀಚೆಗೆ ಈ ಡೆವಲಪ್ಮೆಂಟ್ ಎಲ್ಲ ಆದಾಗ, ವಿಷ್ಣುವರ್ಧನ್ ಸರ್ದು ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ಆದಾಗ ಎಲ್ಲ ಆದ ಬಳಿಕ ನೀವು ಖುದ್ದಾಗಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲ ಕೊಡಲೇಬೇಕು ಅಂತ ಹೇಳಿದ್ರಿ. ಅದು ನಂಗೆ ಗೊತ್ತಿದೆ. ಇಮಿಡಿಯೇಟಾಗಿ ವಿಡಿಯೋ ಕೂಡ ಮಾಡಿ ಹರಿಬಿಟ್ರಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ. ಅದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಸೊ ಇವತ್ತು ಮೇ ಬಿ ನಿಮಗೆ ಒಂಥರ, ನಿಮಗೂ ಒಂಥರ ಡಬಲ್ ಸಂಭ್ರಮ ಅಂತಲೇ ಹೇಳ್ಬೋದು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ, ಅಫ್ಕೋರ್ಸ್. ನಾನು ಫಸ್ಟ್ ಭೇಟಿ ಮಾಡಿದ್ದು CMಗೆ ಸರೋಜಮ್ಮನ ಹೆಸರಲ್ಲಿ ಪ್ರಶಸ್ತಿ ಮತ್ತು ಅವರ ವಾಸವಾಗಿದ್ದ ಮನೆ ರಸ್ತೆಗೆ CM ಅವರೇ ಹೇಳಿದಾಗೆ ಅವರ ಹೆಸರನ್ನು ಇಡಬೇಕು ಅಂತ ಹೇಳಿ ಅಲ್ಲಿ ಡಿಸ್ಕಷನ್ಸು ಬರ್ತಾಯಿತ್ತು. ಸಮಾಧಿ ಬಗ್ಗೆ ಅದು ಒಂದಷ್ಟು ಮಾತುಕತೆ ಬರ್ತಿತ್ತು. ಅಲ್ಲಿ ಇದ್ದ ಕೆಲವರು ಅಧಿಕಾರಿಗಳು ಕೂಡ ನೀವು ವಿಷ್ಣು ಸರ್ ಬಗ್ಗೆನೂ ಕೇಳಿ ಹಾಗೆ ಹೀಗೆ ಅಂತಂದಾಗ ನಾನು ಬಾಯಿ ಮಾತಲ್ಲಿ ಅವರಿಗೆ, ಸರ್ ವಿಷ್ಣು ಸರ್ದು ನನ್ನ ಸಮಾಧಿ ಬಗ್ಗೆ ಅಫ್ಕೋರ್ಸ್ ನೀವೇನು ಡಿಸಿಷನ್ ತಗೊಳ್ತೀರೋ ಗೊತ್ತಿಲ್ಲ, ಆದರೆ ಅವ್ರ ಮರಣೋತ್ತರ ಇದೇನಾದರೂ ಮಾಡಿ ಸರ್ ಹಾಗೆ ಹೀಗೆ ಅಂತ ಹೇಳಿದೆ. ಅದಾದಮೇಲೆ ಆ್ಯಕ್ಚುಲಿ ನೀನು ನನಗೆ ಹೇಳಿದ್ದು, ಹೇಳ್ಬಾರ್ದು ಅದು, ಅಯ್ಯೋ ಸಾರಿ, ನೀವೊಂದು ನಾನು ಸರಿ. ಅದಾದಮೇಲೆ ನನ್ನ ಸ್ನೇಹಿತರೆಲ್ಲರೂ ಇಲ್ಲ ನೀವು ಒಂದು ವೀಡಿಯೋನಾದರೂ ಮಾಡಿ ಅಂತೆಲ್ಲ ಹೇಳಿದ ಮೇಲೆ ನಾನು ವಿಷ್ಣು ಸರ್ಗೆ ಮರಣೋತ್ತರ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕು ಅಂಥೇಳಿ ಆ ದಿನವೇ ನಾನು ವೀಡಿಯೋನು ಮಾಡಿ ಹಾಕಿದ್ದೆ. ಅದನ್ನು ತುಂಬ ಜನ ಎಲ್ಲರೂ ಯೂಟ್ಯೂಬಿಂದ ಹಿಡಿದು ನಿಮ್ಮ ಎಲ್ಲ ಸ್ಯಾಟಲೈಟ್ TV ಇವರಲ್ಲಿ ನೀವೆಲ್ಲರೂ ತಗೊಂಡು ಅದನ್ನು ಆ್ಯಕ್ಚುಲಿ ನೀವು ಪ್ರಚಾರ ಮಾಡಿದ್ರಿ. ನಾನು ಪ್ರಚಾರಕ್ಕಿಂತ ಹೆಚ್ಚಾಗಿ ನೀವು ಮಾಡಿದ್ರಿ. ಅದಾದಮೇಲೆ ಜಯಮಾಲಮ್ಮ, ಶ್ರುತಿಯವರು, ಮಾಳವಿಕಾರವರು ಇಂದೂನ ಕರ್ಕೊಂಡು ಹೋಗಿ ಇವರನ್ನು ಭೇಟಿ ಮಾಡಿರೋದು, DK Shivakumar ಅವ್ರನ್ನ ಭೇಟಿ ಮಾಡಿರೋದು, ಅದೆಲ್ಲ ಮಾಡಿದ್ರು. ನಾನು DK ಶಿವಕುಮಾರನ್ನ ಭೇಟಿ ಮಾಡಿಲ್ಲ, ಟು ಬಿ ರಿಯಲಿ ಫ್ರ್ಯಾಂಕ್, ಇಲ್ಲ ನಾನು ಮಾಡಿಲ್ಲ. ಅದಾದಮೇಲೆ ಗೊತ್ತಾಯಿತು ಭಾರತೀಯಮ್ಮ ಅವರು ಮತ್ತು ಅನಿರುದ್ಧ ಅವರು ಕೂಡ ಹೋಗಿ ವಿಶೇಷವಾಗಿ ಅವರನ್ನು ಭೇಟಿ ಮಾಡಿದ್ದಾಯಿತು. ಏಕೆಂತಂದರೆ ಅವರು ಶಾಲೆ ಕಟ್ಟೋದ್ರ ಜೊತೆಗೆ ಮೈಸೂರಿನ ಅವರ ಸ್ಮಾರಕದ ಬಗ್ಗೆ ಆಗಲಿ ಅದ್ರ ಬಗ್ಗೆ ಎಲ್ಲ ಅವರು ಅವಾಗವಾಗ ಹೋಗ್ತಾನೇ ಇದ್ದರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ. ಬಹುಶಃ ಅವ್ರು ಮೊದಲು ಕೇಳಿರ್ಬೋದು ಅಥವಾ ಆಮೇಲೂ ನಾವೆಲ್ಲ ಹೋದಾದಮೇಲೂ ಅವರು ಮತ್ತೆ ಇಬ್ಬರು ಹೋಗಿ ಕೇಳಿದರು. ಈ ಎಲ್ಲದರ ಜೊತೆಗೆ ಹೆಚ್ಚಾಗಿ ಅಭಿಮಾನಿಗಳು, ಅವರು ಆರಾಧಿಸುವ ಹೃದಯಗಳು, ಅವರು ನಮ್ಮ ಶ್ರೀನಿವಾಸ್ ಅವರೇ ಆಗಿರಲಿ, ಅಥವಾ ಸುದೀಪ್ ಅವರು ಅವರ ಸಮಾಧಿ ಬಗ್ಗೆ ಮುಂದಾಳತ್ವ ತಗೊಂಡು ಮಾತನಾಡಿದ್ದಾಗಿರಲಿ, ಇವು ಎಲ್ಲವೂ ಸೇರಿ ಒಂದು ದೊಡ್ಡ ಶಕ್ತಿಯಾಗಿ ಮಾರ್ಪಾಟಾಗಿ ಇವತ್ತು ಸರ್ಕಾರ ಅವರಿಬ್ಬರ ಆತ್ಮಕ್ಕೆ ಶಾಂತಿ ಕೋರೋ ಥರ ಮರಣೋತ್ತರ ಪ್ರಶಸ್ತಿಗಳನ್ನು ಘೋಷಿಸಿದ್ರು. ಯಾಕಂದರೆ ನಾನು ಮನವಿ ಮಾಡಿದಾಗ ಸರೋಜಮ್ಮನಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಅಂತ ಕೇಳಿರಲಿಲ್ಲ. ಅವರಿಗೆ ಅವರ ಹೆಸರಿನಲ್ಲಿ ರಾಜ್ಯ ಪ್ರಶಸ್ತಿ ಮತ್ತು ಅವರ ರಸ್ತೆಗೆ ಕೇಳಿದ್ದಷ್ಟೇ. ಆದರೆ ಆ ಸರೋಜಮ್ಮನವ್ರಿಗೆ ಒಂಥರ ಬೋನಸ್ ಥರ ನಮಗೆ ಸರೋಜಮ್ಮನಿಗೆ ಮೊಟ್ಟ ಮೊದಲ ಮಹಿಳೆ, ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೀತಿರುವ ಮೊಟ್ಟ ಮೊದಲ ಮಹಿಳೆ, ಅದರಲ್ಲೂ ಕಲಾವಿದೆಗೆ ಸಿಗ್ತಿರೋದು ಹೆಮ್ಮೆ ಆಗದೆ ಇನ್ನೇನಾಗಬೇಕು.
ಅದು ಅನೌನ್ಸ್ ಆದ ತಕ್ಷಣ I think ಅವ್ರ ಮಗಳು ನಿಮಗೆ ಸಂದೇಶ ಕಳಿಸಿ ಸಂಭ್ರಮಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಗೆ ಸಿಕ್ತು. ನೀವೇ ಅದನ್ನ ಧ್ವನಿ ಎತ್ತಿದ್ದು ಅಂತ ಹೇಳಿ, ಇದು ನಿಜಾನಾ ಅಂತ ಹೇಳಿ ಸರೋಜ ಅಮ್ಮ ಅವರ ಮಗಳು ನಿಮಗೆ.
ಎಸ್, ಇಂದು ಅಫ್ಕೋರ್ಸ್ ನಮ್ಮ she is my family member. ಆಕೆ ಯಾವತ್ತೂ ನಾವು ಬೇರೆ ಥರ ನೋಡಲೇ ಇಲ್ಲ. ಸಮರ್ಥ ಆಗಲಿ ಇಂದುನಾಗಲಿ, ಗಂಡ ಹೆಂಡತಿ ಅವ್ರು ಒಂಥರ ನಮ್ಮನೆಯ ಸದಸ್ಯರು. ಅವಳಿಗೆ ಗೊತ್ತಿತ್ತು ನನಗೆ ಹೋಗೋದು ಅದೆಲ್ಲ ಗೊತ್ತಿತ್ತು. ಯಾಕೆಂದರೆ ನಾನು ಫಸ್ಟ್ CM ಹತ್ರ ಹೋಗ್ಬೇಕಾದ್ರೆ ಆ ಹುಡುಗಿಗೆ ಫೋನ್ ಮಾಡಿದ್ದೆ. ಬಟ್ ಅವಳು ಅವಾಗಿನ್ನೂ ಅವರ 11 ದಿನದ ಕಾರ್ಯವೂ ಮುಗಿದಿರಲಿಲ್ಲ ಅದರೊಳಗಡೆನೆ. ಆಕೆ ನಾನು ಇನ್ನೂ ದುಃಖದಲ್ಲಿದ್ದೀನಿ ತಾರಮ್ಮ, ನೀವು ಹೋಗಿ ಬನ್ನಿ ತಾರಮ್ಮ, ನೀವು ಹೋದರೆ ಖಂಡಿತ ಆಗತ್ತೆ ಅಂದರೆ ಅವಳಿಗೆ ಏನೋ ಒಂದು ಇದಿತ್ತು. ಅದಾದಮೇಲೆ ಜೈಮಾಲ್ ಅವರು ಇವರು ಎಲ್ಲ ಹೋದಾಗ, ಶ್ರುತಿಯವರೆಲ್ಲ ಹೋದಾಗ ಕರ್ಕೊಂಡು ಹೋಗಿದ್ರಂತೆ ಜೊತೇಲಿ. ಸೊ ಅದನ್ನು ಆಕೆ ಹೇಳಿದ್ಲು, ನಾನು ಕರೆದಿದ್ರು ಹೋಗಿದ್ದೆ ಅಂತೇಳಿ. ಆಕೆಗೆ ಅತ್ಯಂತ ಸಂತೋಷ ಆಗಿದೆ. ಯಾಕೆಂತಂದರೆ ಅವಳಿಗೆ ಫಸ್ಟ್ ಕನ್ಫರ್ಮೇಷನ್ ಇರಲಿಲ್ಲ, ಇದು ಸತ್ಯನಾ ಅಮ್ಮ, ನಿಜವಾಗ್ಲೂ ಬಂದಿದ್ಯಾ ಅಮ್ಮ, ನಿಜವಾಗ್ಲೂ ಅಮ್ಮನ ಕೊಟ್ಟಿದ್ದಾರಾ ಅಮ್ಮ ಅಂತ. And she was very happy. And of course ಸಂದೇಶ ಕಳಿಸಿದ್ದು ಉಂಟು, ನೀನು ಎಲ್ಲನೂ ಸ್ವಲ್ಪ ಎಕ್ಸ್ರೇ ಇದ್ರಲ್ಲಿ ನೋಡಿರ್ತೀಯಾ.
ಎಸ್ ಅಮ್ಮ, ಅದ್ಭುತವಾದ ಕ್ಷಣ. ಈಗ ಎಷ್ಟೋ ಜನ ನಮಗೆಲ್ಲ ಒಂದು ಅವ್ರನ್ನ ಕಲ್ಪನೆ, ನಾವೆಲ್ಲ ಸಿನಿಮಾಗಳು ನೋಡ್ಬೋದು, ಹಿಂಗಿದ್ರಂತೆ ಹಿಂಗಿದ್ರಂತೆ ಕೇಳ್ಬಿಟ್ಟು ಕಲ್ಪಿಸ್ಕೊಳ್ಬೋದು. ಬಟ್ ನೀವು ಅವ್ರ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡಿ ಅನುಭವಿಸಿದ್ದೀರ. ಆ ಅನುಭವ ಯಾವತ್ತೂ ನಿಮ್ಮ ಜೊತೆ ಇದ್ದೇ ಇರುತ್ತೆ. ಒಳ್ಳೆಯ ಅನುಭವ ಅವ್ರ ಜೊತೆ ಎಲ್ಲೂ ಹೇಳದಂಥದ್ದು ಏನಾದರೂ ಎಲ್ಲರೂ ಅಡಗಿಸಿಟ್ಕೊಂಡಿದ್ರೆ ದಯವಿಟ್ಟು ಶೇರ್ ಮಾಡಿ ಮ್ಯಾಮ್.
ಯಾರ ಬಗ್ಗೆ?
ವಿಷ್ಣುವರ್ಧನ್ ಸರ್ ಜೊತೆ ನೀವು ಕಳೆದಂಥ ಸಮಯ, ಅಮೂಲ್ಯವಾದ ಕ್ಷಣಗಳು.
ಅಯ್ಯೋ, ವಿಷ್ಣು ಸರ್ ಒಂದು ಊಟ ಮಾಡ್ಬೇಕಾದ್ರೆ ಎಲ್ಲರೂ ಅವ್ರ ಜೊತೇಲಿ ಇರಬೇಕಿತ್ತು. ಒಂದು ಅಂಬಿ ಅಣ್ಣಂಗೆ ಹಿಂಗಿತ್ತು ಅದೇ ಥರ. ಬಟ್ ಅಂಬರೀಷ್ ಅವರು ಎಷ್ಟು ಬಹಿರ್ಮುಖಿಯಾಗಿದ್ದರು ಅಂದರೆ ಅವ್ರು ಔಟ್ಸ್ಪೋಕನ್, ಎಲ್ಲರ ಹತ್ರ ಏ ಏನೋ ಏ ಏನೋ ಏ ಬಾರ ಇಲ್ಲಿ, ಏ ಬಾರ ಇಲ್ಲಿ ಆ ಥರ. ಇವರು ಅಷ್ಟೇ ಅಂತರ್ಮುಖಿ, ಅಂದರೆ very silent, selected friends, selected people. ಅವರಿಗೆ ವಿಷ್ಣು ಸರ್ಗೆ ಏನಂದರೆ ಅವರಿಗೆ ಯಾರಾದರೂ ಅವರಿಗೆ ಅವರ ಪರಿಚಯ ಇಲ್ಲದವರು ಅಥವಾ ಅವರಿಗೆ ಒಂಥರ ಇರ್ಸು ಮುರ್ಸು ಮಾಡೋ ವ್ಯಕ್ತಿತ್ವ ವ್ಯಕ್ತಿಗಳು ಸುಳಿದಾಡಿದ್ರೆ ಅಲ್ಲಿರೋದೇ ಇಲ್ಲ ಅವರು. ಹಿಂಗೆಯೋ ಅಲ್ಲಿಂದ ತಪ್ಪಿಸ್ಕೊಂಡು ದೂರ ಹೋಗುವಂಥವ್ರು.
ಸೊ ಅದು ಒಂದು. ಆದರೆ ಒಂದು ಸತಿ ಏನಾಯಿತು, ಅಂಬರೀಷ್ ಅಣ್ಣನ ಮನೆಯಲ್ಲಿ ಅಫ್ಕೋರ್ಸ್ ನಮಗೆ ಕಲಾವಿದರ ಸಂಘ ಮೀಟಿಂಗ್ ಒಂದು ಸತಿ ನಮಗೆ ಜಾಗ ಸಿಗದೇ ಇದ್ದರೆ ಅಂಬರೀಷ್ ಅಣ್ಣನ ಮನೇಲೇ ಮೀಟಿಂಗ್ ಮಾಡ್ತಿದ್ರು.
ಹ್ಮ್.
ಆ ಥರದ ಒಂದು ಸಂದರ್ಭದಲ್ಲಿ ಮೀಟಿಂಗ್ ಮಾಡ್ಬೇಕಾದ್ರೆ ಅಂಬರೀಷ್ ಅವರು ಯಾವಾಗಲೂ ಅವರ ಫೋನು ಅವ್ರ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿರೋರು.
ಹ್ಮ್.
ಯಾವಾಗಲೂ ಅವರು ಫೋನ್ ಕನೆಕ್ಟ್ ಮಾಡಿದ್ರೆ ಆಪ್ರೇಟರ್ ಅವ್ರ ಮನೆಯಿಂದ ಅವ್ರ ಪೈಯೆಗೆ ಕನೆಕ್ಟ್ ಮಾಡಿದಾಗ ಅದನ್ನು ಸ್ಪೀಕರ್ ಹಾಕಿ ಮಾತಾಡ್ತಿದ್ರು.
ಹ್ಮ್. ಹ್ಮ್.
ಸೊ ನಾವೆಲ್ಲರೂ ಕೇಳಿಸ್ಕೊಳ್ತಾ ಇದ್ವಿ. ಸೊ ಅಂಬರೀಷ್ ಅವರು ಅವತ್ತೇನು ಮಾಡಿದ್ರು, ಫೋನ್ ಮಾಡಿ ನಾನು ಅದಕ್ಕೆ ಮುಂಚೆ ಏನಾಗಿತ್ತು ಅಂದರೆ, ಅವರು ಯಾರಿಗೋ ಜೋರು ಮಾಡ್ತಿದ್ರು, ಯಾರೋ ಬಂದಿದ್ದರು ಅಭಿಮಾನಿಗಳು ಮಂಡ್ಯದಿಂದ, ಅವ್ರಿಗೆ ಏ ನನ್ನ ಯಾಕಮ್ಮ ಅಂತ ಹೇಳಿ ಜೋರು ಮಾಡಿದರು.
ಹ್ಮ್. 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 ಹ್ಮ್.
ಜೋರು ಯಾಕಣ್ಣ ಹಿಂಗೆಲ್ಲ ಕೂಗಾಡ್ತೀಯ, ಜೋರು ಮಾಡ್ತೀಯ ನೀನು, ಜೋರು ಒಂದು ಸತಿನೂ ವಿಷ್ಣು ಸರ್ ಅವ್ರನ್ನೆಲ್ಲ ನೋಡಿಬಿಟ್ಟು ನೀವು ಒಂದು ಕಲ್ತ್ಕೋಬೇಕು ನೀನು, ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇದೆಲ್ಲ ಹೇಳ್ಬಿಟ್ಟಿದ್ದೆ.
ಹ್ಮ್. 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 ಕೇಳಿಸ್ಕೊಳ್ಳೋರು.
ಕೇಳಿಸ್ಕೊಳಪ್ಪ, ಅಯ್ಯೋ ಅವ್ರು ನಿಜವಾಗ್ಲೂ ಆಗ ಅಣ್ಣ ತಂಗಿರ್ತಾರೇನೆ ಅಮ್ಮ, ಏನು ಕೋ ಆರ್ಟಿಸ್ಟು ನಮಗಿದು ಆ ಥರ ಯಾವತ್ತೂ ನೋಡಿದ್ದಿಲ್ಲಮ್ಮ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ನಾನು ಹೇಳಿದ್ದೆ, ಅದು ಕರೆಕ್ಟಾಗಿ ಬೇರೆ ಒಂದು ಫೋನ್ ಕನೆಕ್ಟ್ ಮಾಡಿದ್ರು ಯಾರಿಗೋ, ಅದು ಮಂಡ್ಯದಿಂದ ಇವ್ರಿಗೆ ಏನೋ ಹತ್ರದವರೇ, ಅಣ್ಣ ಅಂತ ಏನೋ ಫೋನ್ ಮಾಡಿದ್ರು.
ಹ್ಮ್. ಹ್ಮ್.
ಅಲ್ಲಿ ಹತ್ರದವರಲ್ಲ ಯಾರೋ ಕರೆಕ್ಟು, ಯಾರೋ ಅಲ್ಲಿನ ವೋಟರ್ ಏನೋ ಸಮಸ್ಯೆ ಹೇಳೋಕ್ಕೆ ಅಣ್ಣ, ಇವರು ವಿಷ್ಣು ಸರ್ ಥರ ಹೇಳಪ್ಪ ಏನಪ್ಪ ಅಂತ ಮಾತಾಡಿದ್ರು.
ಹ್ಮ್. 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 ಹ್ಮ್.
ಏ ಅಂಬರೀಷ್ ಅಣ್ಣನ ಕೊಡ್ರಿ ಅಂದ ಅವನು.
ಹ್ಮ್. ಹ್ಮ್.
ನಾನೇ ಅಂಬರೀಷ್ ಮಾತಾಡೋದಪ್ಪ, ಹೇಳಪ್ಪ ಏನು ವಿಷಯ ಅಂತ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಏ ಸುಮ್ಮನೆ ಹೇಳ್ಬೇಡ್ರಿ, ತಮಾಷೆ ಮಾಡಬೇಡ್ರಿ, ನಮಗೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿದೆ, ಕೊಡ್ರಿ ಅಂಬರೀಷ್ ಅಣ್ಣನಿಗೆ, ನನಗೆ ಅಂಬರೀಷ್ ಅಣ್ಣನ ಕೇಳಿದ್ದು, ನೀವು ಯಾರೀ ಮಾತಾಡ್ತಿರೋದು ಅಂತ ಅವ್ನು ಜೋರು ಮಾಡ್ತಾವನೆ.
ಹ್ಮ್. ಹ್ಮ್.
ಇವರು ತುಂಬ ಕೂಲಾಗಿ ನನ್ನನ್ನು ನೋಡ್ತಾರೆ, ಹ್ಞೂ ಅಂತಂದ್ಬಿಟ್ಟು ಹೇಳಪ್ಪ ಏನು ಸಮಸ್ಯೆ ಹೇಳಪ್ಪ, ನಾನು ಮಾತಾಡ್ತೀನಿ ಅಂತ.
ಹ್ಮ್. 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 ಹ್ಮ್.
ಆಮೇಲೆ ಅವನು ಏ ಕೊಡ್ತೀಯಾ ಇಲ್ವಾ ಅಂಬರೀಷ್ ಅಣ್ಣಗಿದೆ, ಏ ನನ್ನ ಅಯ್ಯೋ ಶುರು ಮಾಡಿದ್ರು ಇವರು, ಅಣ್ಣ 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 ನೀವು ಅಣ್ಣ ನನ್ಗೆ ಗೊತ್ತಾಗಲಿಲ್ಲ ಅಣ್ಣ ಅಂತ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಹೇಳಿ ಹೇಳು ಏನು ಸಮಸ್ಯೆ ನೀನು ಅಂತಂದರು. ಅದೇನೋ ಮಾಡಿದ್ರು ಅಂತ ಇಟ್ಕೊ. ಅವಾಗ ಫೋನ್ ಇಟ್ಮೇಲೆ ಹೇಳಿದ್ರು, ನೋಡಿದ್ಯಾ ಅದಕ್ಕೆ ಅವನು ವಿಷ್ಣುವರ್ಧನ, ನಾನು ಅಂಬರೀಷು, ನನ್ನ ನಾವು ಇವರೇ ನಂಬಲ್ವಲ್ಲಿ, ಓಟ್ ಹಾಕೋರೆ ನನ್ನನ್ನು ನಂಬಲ್ಲ, ಇಷ್ಟೊಂದು ಕೂಲಾಗಿ ಮಾತಾಡ್ತೀನಿ ಅಂದರೆ ಅಂತ ಅಂಬರೀಷ್ ಅಣ್ಣ ಅಂದರೆ ಅವರು ಎಷ್ಟೇ ಗೆಳೆತನ ಇದ್ದರೂ ಅವರು ಒಂಥರ ಈ ಥರ ಮಾತಾಡ್ತಾ ಇದ್ದಿದ್ದು.
ಹ್ಮ್. ಇಂಗ್ಲೀಷ್. ಹ್ಮ್. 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 ಹ್ಮ್.
ಆಮೇಲೆ ವಿಷ್ಣು ಸರು ಅಂದರೆ ಅವರು ನನಗೆ ಫಸ್ಟು ನಾನು ಕರುಣಾಮಯಿ ಎಲ್ಲ ನೋಡುವಾಗ ವಿಷ್ಣು ಸರ್ಗೆ ಏನಾದರೂ ಗುಡ್ ಮಾರ್ನಿಂಗ್ ಅಂದರೆ ಹ್ಞೂ ಅಂತ ಹೋಗೋರು ಸುಮ್ಮನೆ, ಅಂದರೆ ಜಾಸ್ತಿ ಮಾತಾಡ್ತಾರೆ.
ಹ್ಮ್. ಹ್ಮ್.
ಅಫ್ಕೋರ್ಸ್ ಮೊದಲಿಂದನೂ ಅವ್ರು ಹೆಚ್ಚು ಮಾತನಾಡೋದು ಅಥವಾ ಫ್ರೆಂಡ್ಸ್ ಹತ್ರ ಸೇರ್ಕೊಳ್ಳೋದು ಅಥವಾ ತುಂಬ ಆ ಥರದ್ದೇನು ಇರಲಿಲ್ಲ.
ಹ್ಮ್.
ಅವರು ಹತ್ರವಾದವ್ರನ್ನ ಮಾತ್ರ ತುಂಬ ಹತ್ತಿರವಾಗಿರಿಸ್ಕೊಳ್ಳೋರು.
ಹ್ಮ್.
ಹತ್ರವಾಗಿ ಒಂದು ಸತಿ ಹತ್ತಿರ ಆಗಿಬಿಟ್ರೆ ಅವ್ರನ್ನ ಯಾವತ್ತೂ ಬಿಡ್ತಿರ್ಲಿಲ್ಲ.
ಹ್ಮ್.
ಮತ್ತು ಅವರಿಗೆ ಒಂಥರ ಅವ್ರದ್ದೇ ಒಂದು ಸಿಸ್ಟಮ್ಯಾಟಿಕ್ ಒಂದು ಲೈಫ್ ಇತ್ತು ಆ್ಯಂಡ್ ವೆರಿ ಪ್ರಿನ್ಸಿಪಲ್ಡ್ ಲೈಫ್ ಇತ್ತು.
ಹ್ಮ್.
9 o'clock ಅಂದರೆ 9 o'clock, 9 ಗಂಟೆಗೆ ಮಲಗ್ತೀನಿ ಅಂದರೆ 9 ಗಂಟೆ, 8 ಗಂಟೆ ಊಟ ಮಾಡ್ತೀನಿ ಅಂದರೆ 8 ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ ವಾಕ್ ಹೋಗ್ತೀನಿ ಅಂದರೆ ವಾಕ್ ಮಾಡೋದು, ಎಲ್ಲ ವಾಕ್ಮ್ಯಾನ್ ಇಟ್ಕೊಂಡು ಹಾಕ್ಕೊಂಡು, ಅವಾಗ ವಾಕ್ಮ್ಯಾನ್ ಅಂತ ಬರೋದು, ಹೆಡ್ಫೋನ್ಸ್ ಹಾಕ್ಕೊಂಡು ಅದನ್ನು ಕೇಳ್ಕೊಂಡು ವಾಕ್ ಮಾಡೋರು.
ಹ್ಮ್. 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 ಹ್ಮ್.
ಹೋಟೆಲ್ಸ್ ನಾವೆಲ್ಲರೂ ಬೇರೆ ಔಟ್ಡೋರ್ಗೆ ಹೋದರೆ ತುಂಬ ಜನ ಬಂದುಬಿಡ್ತಾರೆ ಅಂದರೆ ಆ ಕಾರಿಡಾರಲ್ಲೇ ವಾಕ್ ಮಾಡೋರು ಫುಲ್ಲು.
ಹ್ಮ್. ಹ್ಮ್.
ಬೆಳಗ್ಗೆ ನಮ್ಮದು ಟಾಕ್ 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 ಅಂತ ಕೇಳಿದ್ರೆ ವಿಷ್ಣು ಅಣ್ಣ ವಾಕ್ ಮಾಡ್ತಾರೆ, ವಾಕ್ ಮಾಡ್ತಾರೆ. ನಾವೆಲ್ಲ ಅಲ್ಲೇ ಅದೇ ರೂಮ್ಸ್ಗಳಲ್ಲೇ ಇರ್ತಿದ್ವಲ್ಲ.
ಹ್ಮ್.
ಸೊ ಆ ಥರ ಒಂದು ಪ್ರಿನ್ಸಿಪಲ್ಡ್ ಲೈಫಲ್ಲಿನೇ ಜೀವನ ಮಾಡಿದ್ದವರು.
ಹ್ಮ್.
ಅವ್ರದ್ದು ಒಂದು ತುಂಬ ಮಾತುಕತೆಗಳು ಅವೆಲ್ಲ ತುಂಬ ನೆನಪಿಗೆ ಬರ್ತವೆ.
ಹ್ಮ್.
ಯಾರಿಗೂ ಗೊತ್ತಿಲ್ಲದೆ ಇರೋದು ಅಂದರೆ ಹೇಳೋದು ಕಷ್ಟ, ಎಲ್ರಿಗೂ ಎಲ್ಲ ಬಗ್ಗೆನೂ ಗೊತ್ತಿದೆ.
ಹಾ.
ಬಟ್ ಒಂದು ಬರ್ತಡೇ ಮಾತ್ರ ನಾನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಬಹುಶಃ ನಿನಗೆ ಹೇಳಿದ್ದೀನಿ ಅನಿಸುತ್ತೆ ಅದು. ಅಂಬರೀಷ್ ರಾಜ್ಕುಮಾರ್ ಅಣ್ಣ ಹೋದ್ಮೇಲೆ ಅದೇ ಸ್ಮಾರಕ ಮಾಡಿದ್ರು ಕಂಠೀರವ ಸ್ಟುಡಿಯೋದಲ್ಲಿ, ಅದೆಲ್ಲ ಗೊತ್ತು ನಿನಗೆ.
ಹ್ಮ್.
ಸ್ಮಾರಕ ಮಾಡಿದ್ಮೇಲೆ ಒಂದು ಪ್ರತಿ ಬರ್ತಡೇಗೂ ನಾವೆಲ್ಲ ಹೋಗಿ ವಿಶ್ ಮಾಡೋದು ಅದೆಲ್ಲ ಇತ್ತು. ಅವ್ರ ಮನೆಗೆ ಹೋಗೋದು, ಬೆಳಗ್ಗೆನೇ ಹೋಗ್ಬಿಡ್ತಿದ್ವಿ, ಯಾಕಂದರೆ ಅಭಿಮಾನಿಗಳು ತುಂಬ ಬಂದುಬಿಡೋರು.
ಹ್ಮ್.
ಅದಕ್ಕೆ ಅರ್ಲಿ ಮಾರ್ನಿಂಗೇ ಹೋಗಿ ವಿಶ್. ಸೊ ಅರ್ಲಿ ಮಾರ್ನಿಂಗ್ ಹೋಗಿದ್ದೀವಿ, ಅಣ್ಣ ಇಲ್ಲ. ಇವರು ಭಾರತಿಯಮ್ಮ ಅವರೆಲ್ಲರೂ ಏನೋ ಅರೇಂಜ್ಮೆಂಟ್ ಮಾಡೋಕ್ಕೆಲ್ಲ ಇದ್ದಾರೆ. ಭಾರತಿಯಮ್ಮನೂ ಕೇಳ್ತಿದ್ದಾರೆ ಎಲ್ಲೋಗಿದ್ದಾರೆ ಎಲ್ಲೋಗಿದ್ದಾರೆ ಇವರೆಲ್ಲರೂ, ಯಾರಿಗೂ ಗೊತ್ತಿಲ್ಲ ಎಲ್ಲೋಗಿದ್ದಾರೆ ಅಂತ.
ಹ್ಮ್.
ಒಂದು 8, 8:30 ಹೊತ್ತಿಗೆ ವಾಪಸ್ ಬರ್ತಾರೆ. ವಾಪಸ್ ಬಂದುಬಿಟ್ಟು ಎಲ್ಲಿ ಹೋಗ್ಬಿಟ್ಟಿದ್ರಿ ನೀವು, ಎಲ್ಲರೂ ಕಾಯ್ತಾ ಇದ್ದಾರೆ, ಇಷ್ಟೊಂದು ಜನ ಬಂದಿದ್ದಾರೆ, ಎಲ್ಲೋಗಿದ್ದಾರೆ? ಅಷ್ಟರಲ್ಲಿ ಅಭಿಮಾನಿಗಳು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಮನೆ ಹತ್ರ.
ಹ್ಮ್.
ಸೊ ಆವಾಗ ಅವರು, ನಾನು ಅಣ್ಣವ್ರು ನೋಡೋಕೆ ಹೋಗಿದ್ದೆ ಅಂದರು.
ಹ್ಮ್.
ನಾವು ಅಣ್ಣ ನೋಡೋಕೆ ಹೋಗಿದ್ದಾರೆ ಅಂದರೆ ಅಣ್ಣವರು ಅಂತ ಕರೆಯೋದು ನಾವು ಒಬ್ಬರನ್ನೇ, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ.
ಹ್ಮ್.
ಅವ್ರ ಮನೆಗೆ ಹೋಗಿದ್ರಾ ಇವರು ಅಂತೆಲ್ಲ ನಾವೆಲ್ಲ ಒಂಥರ ನೋಡ್ತಾಯಿದ್ವಿ. ನನಗೆ ಗೊತ್ತಿದ್ದಾನೆ, ನಾನು, ಶೋಭರಾಜು ಇವರೆಲ್ಲ ಎಲ್ಲ ಆರ್ಟಿಸ್ಟ್ಗಳು ಇದ್ವಿ. ಹೋಗಿದ್ದೆ. ಇಲ್ಲ, ನಾನು ಅವ್ರ ಸಮಾಧಿ ಹತ್ರ ಹೋಗಿದ್ದೆ. ಏನು ಗೊತ್ತಾ, ನನಗೆ ಅವರು ಬಾ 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 ಅಂತ ಕರೀದ ಇತ್ತು ಅಂದರು. ಏನೋ ಒಂಥರ ಆಗೋಯ್ತು.
ಹ್ಮ್. ಹ್ಮ್.
ಅಣ್ಣ ದಯವಿಟ್ಟು ಬೇಡ, ತಪ್ಪಾಯ್ತು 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 ಅನ್ನಿ, ತಪ್ಪಾಯ್ತು ತಪ್ಪಾಯ್ತು, ಏನು ತಪ್ಪಾಯ್ತು ತಪ್ಪಾಯ್ತು ಅಂದರೆ ಅದು ಬೂಫಿ ಆಗಿಬಿಡುತ್ತೆ, ತಪ್ಪಾಯ್ತು ತಪ್ಪಾಯ್ತು ಅನ್ನಿ, ಹಂಗೆಲ್ಲ ಅನ್ಬಾರ್ದು ಅಂತೆಲ್ಲ ತುಂಬ ಬಲವಂತನೂ ಮಾಡಿದೆ.
ಹ್ಮ್. ಹ್ಮ್.
ಆವಾಗ ಆಯಿತು ಬಿಡು, ನಿನಗೂ ಸಹ ತಪ್ಪಾಯ್ತು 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 ಅಂದರು.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ಅವ್ರ ಆಶೀರ್ವಾದ ತೊಗೊಂಡು ಬಂದಿದ್ದರು.
ಸೂಪರ್.
ಸೊ ಬಹುಶಃ ಅದು ಕೆಲವ್ರಿಗೆ ಮಾತ್ರ, ಅಲ್ಲಿರೋರ್ಗೆ ಮಾತ್ರ ಗೊತ್ತಿದೆ. ಮತ್ತು ಅವ್ರ ಜೊತೆ ಹೋಗಿದ್ದ ಡ್ರೈವರ್ಗೆ ಅವ್ರಿಗೆಲ್ಲರಿಗೂ ಡೆಫಿನೆಟ್ಲಿ ಅವ್ರು ಕರ್ಕೊಂಡು ಹೋಗಿರೋರಿಗೆ ಮತ್ತು ಅವ್ರ ಹತ್ತಿರವಾದವ್ರು ಎಲ್ರಿಗೂ ಗೊತ್ತಾಯ್ತು ಅದು ಅವ್ರು ಹೋಗಿ ಬಂದರು ಅಂತ.
ಹ್ಮ್. Super.
See, that is the relationship he had.
Hmm.
But ತುಂಬ ಜನಕ್ಕೆ ಹೊರಗಡೆ ರಾಜ್ಕುಮಾರ್ ಕಂಡ್ರೆ ವಿಷ್ಣುವರ್ಧನ್, ವಿಷ್ಣುವರ್ಧನ್ ರಾಜ್ಕುಮಾರ್ ಇವೆಲ್ಲ ಭಾಳ ಮಾತುಗಳು ನಾವು ಕೇಳಿದ್ದೀವಿ. ಅವ್ರ ಫ್ಯಾನ್ಸ್ಗೆ ಇವ್ರ ಫ್ಯಾನ್ಸ್ಗಾಗಲ್ಲ, ಇವ್ರ ಫ್ಯಾನ್ಸ್ ಅವ್ರಿಗಾಗಲ್ಲ, ಇವರು ಒಳಗಡೆನೇ ಏನೋ ಇದೆಯಂತೆ, ಇವ್ ಒಳಗಡೆ ಕಿತ್ತಾಡ್ತಾರೆ.
ಹಾ, ಹಾ.
ನನಗೆ ಆ ಥರ ಯಾವತ್ತೂ ನೋಡಿಲ್ಲ ಕಣಮ್ಮ.
ಕಾಣಿಸಿಲ್ಲ.
ನಾವು ಸೆಟ್ಟಲ್ಲಿ ರಾಜ್ಕುಮಾರ್ ಅವರು ಒಂದು ಸತಿ ಬಂದುಬಿಟ್ರೆ ಇವ್ರು ಎದ್ದು ನಿಂತ್ಕೊಂಡು ನಮಸ್ಕಾರ ಮಾಡಿ ಕುಣಿದಾಡಿದ್ದು ನಾನು ನೋಡಿದ್ದೀನಿ.
ಹ್ಮ್.
ಶಿವಣ್ಣ ನಮಗೆ ಕರುಣಾಮಯಿ ಶೂಟಿಂಗ್ ಮಾಡ್ಬೇಕಾದ್ರೆ ಶಿವಣ್ಣ ಒಂದು ಸತಿ ಬಂದಿದ್ದ. ನಾನು ಅಷ್ಟರಲ್ಲಿ ಶಿವಣ್ಣನ ಜೊತೆ ನಾನು ಆನಂದ್ ಪಿಕ್ಚರ್ ಮಾಡಿದ್ದೆ.
ಹ್ಮ್.
ಶಿವಣ್ಣನೂ ಮಾಮ ಅಂತಲೇ ಬಂದು ಕಾಲು ನಮಸ್ಕಾರ ಮಾಡಿದರು ವಿಷ್ಣು ಸರ್ಗೆ. ವಿಷ್ಣು ಸರ್ ಅಷ್ಟೇ ತಪ್ಕೊಂಡು ಶಿವಣ್ಣನ ಕೂರಿಸ್ಕೊಂಡು ಅವನ ಒಂಥರ ಎಷ್ಟು ಒಂಥರ ಅಭಿಮಾನವಾಗಿ ಖುಷಿ ಖುಷಿಯಾಗಿ ಮಾತಾಡಿರೋದು ನೋಡಿದ್ದೀನಿ. I never seen ಅವರು ಈರ್ಷೆ, ಹೊಟ್ಟೆ ಕಿಚ್ಚು, ಮತ್ತು ಏನು ಅಂದ್ಕೊಳ್ತಿದ್ರು ರಾಜ್ಕುಮಾರ್ಗೂ ವಿಷ್ಣುವರ್ಧನ್ಗೆ ಆಗಲ್ಲ ಆ ಥರದ್ದೇನೇನು.
ಹ್ಮ್. ಹ್ಮ್.
ನಾವು ಕಥೆಗಳೆಲ್ಲ ಓದಿದ್ವಿ, ಗಂಧದ ಗುಡೀಲಿ ಹಾಗಾಯಿತು ಹಿಂಗಾಯಿತು, ಅವಾಗಿಂದ ಆ ಚರಿತ್ರೆನೆಲ್ಲ ನಾವು ನಮಗೂ ಇತಿಹಾಸ ಗೊತ್ತಿತ್ತು.
ಹಾ. ಹ್ಮ್.
ಬಟ್ ಅದಾದಮೇಲೆ ನಾವು ನೇರವಾಗಿ ನೋಡುವಾಗ ಇದೆಲ್ಲ ಏನಿಲ್ಲ, ಅಣ್ಣ ಅನ್ಕೊಂಡ್ರೆ ಅಷ್ಟೇ ಗೌರವ ಇರು ಅಂತ ಗೊತ್ತಾಯಿತು.
ಬಟ್ ತುಂಬ ಸವಾಲಿತ್ತು ಅಂತ ಕೇಳ್ಪಟ್ವಿ ಅಮ್ಮ ನಾವು. ಅಂದರೆ ಅವ್ರಿಗೆ ಎಲ್ಲಾದರೂ ಹೋದಾಗ ಶೇಕ್ ಹ್ಯಾಂಡ್ ಮಾಡ್ತೀನಿ ಅಂತ ಹೇಳಿ ಕುಯ್ದು ಬಿಡೋದು, ಆ ಥರದ್ದೆಲ್ಲವೂ ಕೂಡ ಸವಾಲುಗಳಿತ್ತು.
ಕುಯ್ಯೋದು ಅದೆಲ್ಲ ಹೇಳೋರು ನಮಗೂ. ಹೌದು.
ಅದೆಲ್ಲ ನಿಮ್ಮ ಗಮನಕ್ಕೆ ಅಂಥದ್ದೇನಾದ್ರು ಬಂದಿದೆಯಾ ಅಂತ ಹೇಳಿ.
ಇಲ್ಲ ನಮಗೆಲ್ಲ ಹೇಳೋರು ಶೇಖಂಡ್.
ಹಾಂ
ಅದಕ್ಕೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ಶೇಖಂಡ್ ಮಾಡಬೇಡ ಅನ್ನೋರು, ಯಾರಿಗೂ ಶೇಖಂಡ್ ಕೊಡಬೇಡಿ, ನಮಸ್ಕಾರ ಮಾಡಿ, ಅದಕ್ಕಿಂತ ಒಳ್ಳೆ ಇದಿಲ್ಲ ಅನ್ನೋರು.
ಹಾಂ ಹಾಂ
ಅದನ್ನ ಹೇಳೋರು. ಇಲ್ಲಿ ಇಲ್ಲಿ ಬ್ಲೇಡ್ ಇಟ್ಕೊಂಡ್ಬಿಡೋರಂತೆ, ಅವ್ರು ಶೇಖಂಡ್ ಮಾಡೋ ಥರ ಕೊಡೋದಂತೆ, ಇವ್ರ ಕೈ ಕೊಟ್ಟರು ಸೈ ಅಂತ ಕುಯ್ಯೋದಂತೆ, ಈ ಕುಯ್ ರಕ್ತ ಎಲ್ಲ ಕುಯ್ದು ಎಲ್ಲ ಮಾಡಿದಾರಂತೆ.
ಹಾಂ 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 ಹಾಂ
ಬಟ್ ಅದು ಯಾರು ಅವ್ರಿಗಂತ ಇದ್ರು, ಅವ್ರು ಏನು ಸಂತೋಷ ಸಿಗುತ್ತೋ ಏನು ಇದಾಗುತ್ತೋ ಆ ಥರ ಎಲ್ಲನೂ ಅದನ್ನೆಲ್ಲ ನಮಗೆಲ್ಲ ಹೇಳಿದ್ದುಂಟು.
ಹಾಂ ಹಾಂ ಹ್ಞೂ
ಫಂಕ್ಷನ್ಗಳಲ್ಲಿ ಹೋದಾಗ ನಮ್ಗೆ ಹಿಂಗೆ ಮಾಡೋರು ಹಂಗೆ ಮಾಡೋರು.
ಯಾಕೆ ಅಂತ ಗೊತ್ತಿಲ್ಲ, ಒಳ್ಳೆತನಕನೋ ಗೊತ್ತಾಗ.
ನಾವು ಅಷ್ಟೊಂದು ಕೇಳೋಷ್ಟೆಲ್ಲ ನಾವೇನು ಸಲಿಗೆ ಇರಲಿಲ್ಲ.
ಹಾಂ
ಅವ್ರನ್ನ ಕಂಡ್ರೆ ಗೌರವ ಅಣ್ಣ ಅನ್ನೋದೆಲ್ಲ ಇತ್ತು.
ಹಾಂ
ಬಟ್ ಬಹುಶಃ ಅವರ ವಯಸ್ಸಮಾನವರು ಮತ್ತು ಅವ್ರ ಜೊತೇಲಿದ್ದ ಆಗಿನ ಫ್ರೆಂಡ್ಸ್ ಅವರೆಲ್ಲ ಹೇಳಿದ್ರೆ ಹೇಳ್ಬೋದೇನೋ, ಅಥವಾ ಅವ್ರ ಮನೆಯವ್ರು ಹೇಳ್ಬೋದೇನೋ.
ಹಾಂ ಹ್ಞೂ
ಬಟ್ ನಮಗೆ ಹೇಳ್ತಾ ಇದ್ದಿದ್ದು, ಹಿಂಗೆ ಕುಯ್ದು ಬಿಡೋರು, ಹುಷಾರು, ಫಂಕ್ಷನ್ ಹತ್ರ ಎಲ್ಲ ಹೋದಾಗ ಎಲ್ಲ ಪೊಲೀಸವರೆಲ್ಲ ಇದ್ದರೆ ಹೋಗಿ, ಹಂಗೋಗಿ ಹಿಂಗೋಗಿ ಅದೆಲ್ಲ ಹೇಳೋರು.
ಹ್ಞೂ ಓಕೆ.
ಹ್ಞೂ
ಇದ್ರ ನಡುವೆ ಇನ್ನೊಂದು ಆಸೆ ನಿಮಗೆ ಇದೆ, ಅಂಬರೀಷ್ ಸರ್ಗೂ ಕೂಡ ಕರ್ನಾಟಕ ರತ್ನ ಸಿಗಬೇಕು ಅಂತ ಹೇಳಿ.
ಹೌದು ಹೌದು,
ಯಾಕಂದರೆ ಅವರು ಕೂಡ ನಮ್ಮ ಇಂಡಸ್ಟ್ರಿಗೆ, kannada ಸಿನಿಮಾ ಇಂಡಸ್ಟ್ರಿಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ಅದೊಂಥರ ವಿಭಿನ್ನ ರೀತಿಯ ವ್ಯಕ್ತಿತ್ವ ಉಳ್ಳಂತಹ ಕಲಾವಿದ.
ಎಸ್, ಹ್ಞೂ ಹಾಂ ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ,
ದಯಮಾಡಿ ಅಂಬರೀಷ್ ಅಣ್ಣನಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ. ಯಾಕಂತಂದರೆ ಅವ್ರು ಬರೀ ಕಲಾವಿದರಷ್ಟೇ ಅಲ್ಲ, ರಾಜಕಾರಣಿಯಾಗಿ ಕೂಡ ಸೇವೆ ಸಲ್ಲಿಸಿದವರು. ಮತ್ತು ಕಲಾವಿದರ ಸಂಘಕ್ಕೆ ಅಣ್ಣವರಾದಮೇಲೆ ಅಧ್ಯಕ್ಷ ಸ್ಥಾನ ನಿಂತು ತುಂಬ ಒಳ್ಳೆಯ ಕೆಲಸಗಳನ್ನು, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದವರು, ನಮ್ಮ ಜೊತೆ ನಿಂತವರು. ನಿಜವಾಗ್ಲೂ ಯಾಕಂತಂದರೆ ಅವರು ಮಂತ್ರಿಗಳೂ ಆಗಿದ್ದರು, ಅಲ್ಲಿ ಕೇಂದ್ರದಲ್ಲೂ ಮಂತ್ರಿಗಳಾಗಿದ್ದರು, ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದರು, ಸಮಾಜ ಸೇವೆ ಮಾಡಿದಂಥವ್ರು. ಈ ವಿಷ್ಣು ಸರ್ಗೆ ಸರೋಜಮ್ಮನಿಗೆ ಕೊಟ್ಟಿರೋದು ಅತ್ಯಂತ ಸಂತೋಷ ಆಗಿದೆ. ದಯಮಾಡಿ ಅದ್ರ ಜೊತೆ ಅಂಬರೀಷ್ ಅಣ್ಣ ಅವ್ರಿಗೂ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಿ. ಅಯ್ಯಯ್ಯೋ, ನಮ್ಮ ಸಂತೋಷಕ್ಕೆ ಅವಾಗ ಎಳೆಯೇ ಇಲ್ಲ.
ಇದು ಈ ಕುಚಿಕು ಕುಚಿಕು ಸಾಂಗ್ ನಾವು ನೋಡ್ತಾ ಇದ್ರೆ ಅದು ಒಂಥರ ಭಾವನಾತ್ಮಕವಾಗೂ ನಮ್ಮನ್ನ ಕಾಡುತ್ತೆ.
ಹಾಂ ಹೌದು.
ಆಮೇಲೆ ನೋಡಿದಾಗ ಏನೋ ಒಂಥರ ಒಂದು ಖುಷಿನೂ ಕೊಡುತ್ತೆ ನಮಗೆ. ಸೊ ಆ ಮೆಮೊರಿ ಹೇಳು, ಅಲ್ಲೂ ನೀವು ಕಾಣಿಸ್ಕೊಳ್ತೀರ ಜಡ ಗಿಡ ಎಲ್ಲ ಹಾಕ್ಕೊಂಡು, ಮೊನ್ನೆ ಮೊನ್ನೆ ಅಷ್ಟೇ ನೋಡ್ತಾ ಇದ್ದೆ ಮಗಳಾಗಿ, ತುಂಬ ಕ್ಯೂಟಾಗಿ ಮುದ್ದು ಮುದ್ದಾಗಿ.
ಹ್ಞೂ ಮಗಳಾಗಿ.
ಆ ಸಿನಿಮಾದ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ? ಆ ಹಾಡಿನ ಬಗ್ಗೆ ಏನಾದ್ರು ನೆನ್ಪು ಮಾಡ್ಕೊಳ್ಬಹುದಾ ಅಂತ ಹೇಳಿ.
ಅಯ್ಯೋ ತುಂಬ, ಏಕೆಂದರೆ ಅದರಲ್ಲಿ ಅಂಬರೀಷಣ್ಣ ಮಗ, ತಂದೆ ಮಗ ಪಾತ್ರ ಹಾಂ, ಅಂಬರೀಷಣ್ಣ ತಂದೆನೇ ಅವರು, ಮತ್ತು ಲಕ್ಷ್ಮೀ ಅಮ್ಮ, ವಿಷ್ಣು ಸರ್ ಎರಡು ಪಾತ್ರ, ತಂದೆ ಮಗನ ಪಾತ್ರ ಮಾಡಿದ್ದಾರೆ.
ಹೌದು. ಹಾಂ
ಆ ಸಾಂಗ್ ಶೂಟಿಂಗ್ ಮಾಡ್ಬೇಕಾದ್ರೆ ಲಕ್ಷ್ಮೀ ಅಮ್ಮ ನಾವು ಎಲ್ಲ ಒಂದು ಮಗಳು ಆ ಥರನೇ ನಿಂತ್ಕೊಂಡು ನೋಡೋ ಥರ ಅದೆಲ್ಲನೂ ಆ ಶೂಟಿಂಗ್ ಮಾಡ್ಬೇಕಾದ್ರೆ ಅಷ್ಟೇ ಖುಷಿ ಖುಷಿಯಾಗಿ ಏನು ಇವರಿಬ್ಬರು ಆಟ ಆಡೋರು ಆಟ ಆಡೋರು. ವಿಷ್ಣು ಸರ್ಗೆ ತುಂಬ ಸೆನ್ಸಿಟಿವ್, ಹಿಂಗಂದರೆ ಇಲ್ಲಿ ತುಂಬ ಚಕಲ್ಗುಳಿ ಆಗೋದು.
ಹಾಂ ಹಾಂ ಹಾಂ
ಅದು ಗೊತ್ತಿಲ್ಲದೆ ವಿಷಯ ಹೇಳ್ತಾ ಇದ್ದೀನಿ.
ಅವರಿಗೆ ಇಲ್ಲಿ ಮುಟ್ಟಿದ್ರೆ ಒಂಥರ ಹಿಂಗೆ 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 ಹಿಂಗೆಲ್ಲ ಆಡೋರು ಒಂಥರ. ಅಂಬರೀಷ್ ಅಣ್ಣಂಗೂ ಅದೇ ಇತ್ತು ವೀಕ್ನೆಸ್ಸು. ಅವ್ರಿಗೆ ಹಿಂಗೆ ಮುಟ್ಟಿದ ತಕ್ಷಣ ಆ ಅಂದ್ಬಿಡೋರು. ಅಂದರೆ ತುಂಬ ಅದೇನೋ ಸೆನ್ಸಿಟಿವ್ ಅವರಿಬ್ರಿಗೂ. ಸೊ ಇಬ್ಬರು ಬೇಕು ಬೇಕಾದ್ರೆ ಅದೇ ಥರ ಮೂಮೆಂಟಿಗೆ ಕೊಡೋರು ಡ್ಯಾನ್ಸ್ ಮಾಸ್ಟರ್ಗಳು. ಇವ್ರು ನಿಜವಾಗ್ಲೂ ನ್ಯಾಚುರಲ್ಲಾಗಿ ಅದು ಮಾಡೋರು. ಅದ್ರಲ್ಲಿದೆ ನೋಡು ಒಂಥರ ಕುಚ್ಚಿಗೂ ಕುಚ್ಚಿಗೆ ಹಿಂಗೆ ಮಾಡೋದು ಅದೆಲ್ಲ ಅದೆಲ್ಲ ಅದು ತುಂಬ ಖುಷಿ ಅನ್ಸೋದು.
ಹೌದು ಹೌದು.
ಆಮೇಲೆ ಅದು ನನಗೆ ತುಂಬ ಮೆಮೊರಿ ಅನಿಸಿದ್ದು, ಅಂಬರೀಷಣ್ಣ ಲಾಸ್ಟಲ್ಲಿ ಹೋಗ್ಬಿಡ್ತಾರೆ, ಆ ಹಾಡು ರಿಪೀಟ್ ಮಾಡ್ತಾರೆ.
ಹಾಂ
ಆಮೇಲೆ ದೊಡ್ಡ ವಿಷ್ಣು ಸರ್, ಅದೇ ಅವರ ಸ್ನೇಹಿತ ವಿಷ್ಣು ಸರ್ ಬರ್ತಾರೆ.
ಹಾಂ
ಸೊ ಆಮೇಲೆ ಆ ಹಾಡು ಹಾಡಾಡ್ತಾನೆ ಉಮಾಶ್ರೀ ಅಮ್ಮ ವಿಷ್ಣು ಸರದ ತಾಯಿ ರೋಲು.
ಹೌದು.
ಸೊ ಅವರು ಅಳ್ತಾ ಇರ್ತಾರೆ, ನಾವೆಲ್ಲ ಇರ್ತೀವಿ. ಸಂಘವಿ ಅದ್ರಲ್ಲಿ ಹೀರೋಯಿನ್ನು, ಇನ್ನೊಬ್ಬ ವಿಷ್ಣು ಸರ್ಗೆ ಮಗನಿಗೆ ಅಲ್ಲಿ ಅಂಬರೀಷಣ್ಣ ಮಲಗಿಸ್ಬಿಟ್ಟಿದ್ರು. ಅವರು ಗೊತ್ತಲ್ಲ ತಮಾಷೆ ಮಾಡ್ಕೊಂಡು ಅಲ್ಲೂ ಲೇ ತೆಗಿರೋ ಲೇ ಬೇಗ ತೆಗಿರೋ ಆ ಥರ ಈ ಥರ ಎಲ್ಲ ಹೇಳ್ತಿದ್ರು. ಇವರು ವಿಷ್ಣು ಸಾರು ಒಂಥರ ಅವನ್ನ ನೋಡಿದಾಗ ನಿಜವಾಗ್ಲೂ ಅವರಿಬ್ಬರು ಇಬ್ಬರು. ಆಮೇಲೆ ಅವ್ರ ದೊಡ್ಡ ವಿಷ್ಣು ಸಾರು ಅವರು ಹೋಗ್ತಾರೆ ಕಾಲ್ವಾಗ್ತಾ, ಅಂದರೆ ಆ ಪಾತ್ರ ಎರಡು ಪಾತ್ರಗಳು ಅಲ್ಲೇ ಸತ್ತೋಗ್ತಾರೆ.
ಹ್ಞೂ
ಅಂದರೆ ಆ ಕುಚಿಕು ಸ್ನೇಹಿತರು ಒಟ್ಟಿಗೆ ಸಾಯ್ತಾರೆ ಅಂತ.
ಹೌದು ಹೌದು.
ಸೊ ಆ ಸೀನ್ ಮಾಡ್ಬೇಕಾದ್ರೆ ಎಷ್ಟು ತಮಾಷೆ ಮಾಡ್ತಿದ್ರು. ಬಟ್ ನಿಜವಾಗ್ಲೂ ಹೇಳ್ತೀನಿ, ಉಮಮ್ಮ ಅಳಕ್ಕೆ ಶುರು ಮಾಡಿದವ್ರು ನಿಲ್ಲಿಸಲೇ ಇಲ್ಲ, ಅಳ್ತಾನೆ ಇದ್ರು.
ಹಾಂ ರಿಯಲ್ ಆಗಿ ರಿಯಲ್.
ನನಗೆ ಅಳೋ ಶುರು ಮಾಡಿದ್ರೆ ನಿಲ್ಲಿಸಲೇ ಇಲ್ಲ. ನಾವಿಬ್ಬರು ಒಂಥರ ಅಮ್ಮ ನಾನು ಒಂಥರ ಕಂಟಿನ್ಯೂಸ್ಲಿ we were immersed, ಒಂಥರ ಅಳ್ತಾನೇ ಇದ್ವಿ. ಅದಕ್ಕೋಸ್ಕರ ಏ ನಿಲ್ಲಿಸ್ರೇ, ನಾವು ಬದುಕಿದ್ದೀವಿ ಬದುಕಿದ್ದೀವಿ ಅಂತ. ಬಟ್ ಅದಾದಮೇಲೆ ಅವರಿಬ್ಬರು ಕಾಲ್ವಾದ್ಮೇಲೆ ಆ ಹಾಡು ನೋಡಿದ್ರೆ ನನಗೆ ಈಗಲೂ ಅಯ್ಯೋ ನಾವು ಎಷ್ಟು ಬೇಜಾರು ಮಾಡ್ಕೊಂಡಿದ್ವಿ ಅಂತ.
ಹಾಂ
ಆವಾಗ ತಮಾಷೆ ಈಗ ನಗತ್ತೀವಿ, ಅವಾಗೆಲ್ಲ ಹಂಗೆಲ್ಲ ನಾವು ಹತ್ತಿದ್ದಕ್ಕೆ. ಬಟ್ ಈಗ ನಿಜವಾಗ್ಲೂ ಬರುತ್ತಲ್ಲ ಕಣ್ಣೀರು.
ಹ್ಞೂ
ಬಟ್ ವಿಷ್ಣು ಸರ್ ಸಿಕ್ಕದಷ್ಟೇ ಸಂತೋಷ. ಅಫ್ಕೋರ್ಸ್ ಅವ್ರಿದ್ದಾಗ ಸಿಕ್ಬಿಟ್ಟಿದ್ರೆ ಅಂಬರೀಷ್ ಅವರೇ ಮಾಡಿಬಿಟ್ರವರು ದೊಡ್ಡದಾಗಿ ಸಮಾರಂಭ. ವಿಷ್ಣು ಸರ್ದು ಕರ್ನಾಟಕ ರತ್ನ ಸಮಾರಂಭನ ಬೇರೆ ಯಾರೂ ಅಲ್ಲ, ಅಂಬರೀಷ್ ಅಣ್ಣನೇ ನಿಂತ್ಕೊಂಡು ಮಾಡಿಬಿಟ್ಟಿರೋದು.
ಹ್ಞೂ
ಪ್ಲೀಸ್ ಅಂಬರೀಷ್ ಅಣ್ಣಂಗೂ ಕೊಡಿ ಪ್ಲೀಸ್.
ಹೆಂಗಂದ್ರೆ ಅವ್ರದ್ದು ಒಂದೊಂದು ಒಂದು ಸಣ್ಣ ಸಣ್ಣ ತುಣುಕುಗಳನ್ನ ನಾನು ನೋಡಿದ್ದೀನಿ. ವಿಷ್ಣು ಸರ್ ಅಗಲಿದಾಗ ಇವರು ಎಷ್ಟು ಭಾವನಾ ಹಿಂಗೆ ಹತ್ಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಅಂಬರೀಷ್ ಸರ್ ಓಡಾಡಿದ್ದು ಅದೆಲ್ಲವೂ ಕೂಡ ವಿಡಿಯೋಗಳು ಇವತ್ತು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತೆ.
ಹ್ಞೂ ಹಾಂ ಹಾಂ
ನೀವು ಅವತ್ತು ಅದನ್ನೆಲ್ಲ ಕೂಡ ನೇರವಾಗಿ ಕಣ್ಣಾರೆ ಕಂಡಿರ್ತೀರ. ಏನು ನೆನಪಿದೆ ವಿಷ್ಣು ಸರ್ ಅಗಲಿದ್ದ ದಿನ? ಚೆನ್ನಾಗೇ ಇದ್ದವರು, ಚೆನ್ನಾಗೇ ಮಲಗ್ದವರು, ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಆರೋಗ್ಯದಲ್ಲಿ ಅಂತ ಏರುಪೇರು ಏನೋ ಆಗಿರಲಿಲ್ಲ, ಚೆನ್ನಾಗಿದ್ರು ಅವರು ಅಂತ.
ಇಲ್ಲ ಇಲ್ಲ, ಅವ್ರು ಹುಷಾರು ತಪ್ಪಿದ್ರು, ಅವ್ರ ಕಾಲಿಗೆ ಏಟಾಗಿತ್ತು, ಅವ್ರಿಗೆ ಸ್ವಲ್ಪ ಹುಷಾರು ತಪ್ಪಿದ್ರು. ಅಂದರೆ ಒಂದೂವರೆ ತಿಂಗಳಿಂದ ಅವರು ಟ್ರೀಟ್ಮೆಂಟ್ ತೊಗೊಳ್ತಿದ್ರು ಮೈಸೂರಲ್ಲಿ. ಅವರು ತುಂಬ ಸಣ್ಣಾಗಿದ್ದರು, ಅದೆಲ್ಲವೂ ಇತ್ತು. ಬಟ್ ಅವ್ರು ಗೆದ್ದು ಬರ್ತಾರೆ ಅಂತಲೂ ನಂಬಿಕೆ ಇತ್ತು ನಮಗೆ.
ಅಂತ್ಯ ಸಂಸ್ಕಾರ ಅದು ಇದರಲ್ಲಾಯ್ತಲ್ಲ, ಅಭಿಮಾನ ಸ್ಟುಡಿಯೋದಾಗ ನಾನು ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಲ್ಲ. ನಾನು ಅದೇ ಹೇಳಿದ್ನಲ್ಲ, ನನಗೆ ಮೊದಲ ಸಲ ಶೂಟಿಂಗ್, ಕ್ಲೈಮ್ಯಾಕ್ಸ್ ಶೂಟಿಂಗಿಗೆ ನಾವು ಕೇರಳದಲ್ಲಿ ಶೂಟಿಂಗ್ ಹೋಗಿದ್ದ ದಿನಾನೇ ನಮಗೆ ಮೆಸೇಜ್ ಬಂತು. ನಾವು ಓಡಿ ಬಂದ್ವಿ. ನಾವು ಅವರ ದರ್ಶನವನ್ನು ಅದೇ ಇದರಲ್ಲೇ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಫೀಲ್ಡಲ್ಲೇ ನೋಡಿಬಿಟ್ಟು ಮತ್ತು ಆ ದಿನವೇ ನಾವು ಹೋಗಬೇಕಿತ್ತು ವಾಪಸ್ಸು. ಅದರಿಂದ ಹೊರಟುಬಿಟ್ವಿ ವಿನಃ ನಾನು ಅಂತ್ಯ ಸಂಸ್ಕಾರದಲ್ಲಿ ಇರಲಿಲ್ಲ. ಬಟ್ ನಾವು ಅಲ್ಲಿ ಹೋದ್ಮೇಲೂ ನಾನು TV ನೋಡಿಕೊಂಡೆ. ಅಫ್ಕೋರ್ಸ್ ನನಗೆ ಅಳು ನಿಲ್ಲಿಸೋಕ್ಕೆ ಆಗಲಿಲ್ಲ. ಅಫ್ಕೋರ್ಸ್ ಒಂದಷ್ಟು ಆವಾಗ ಸುವರ್ಣ ಅನಿಸುತ್ತೆ, ಸುವರ್ಣ ಚಾನಲ್ಗೂ ಅಥವಾ ಬೇರೆ ಬೇರೆ ಚಾನಲಲ್ಲಿ ಕೂತು ಲೈವಲ್ಲಿ ಮಾತಾಡಿದ್ದುಂಟು. ನಾನು ಮಾತಾಡಿಕೊಂಡು ನೈಟೇ ಮತ್ತೆ ನಾವು ವಾಪಸ್ ಹೋದ್ವಿ. ಅಫ್ಕೋರ್ಸ್ ಅಂಬರೀಷ್ ಅಣ್ಣ was very close to him, very close, heartedly close. So ಅವ್ರಿಗೆ ನಾನು ಹೇಳಿದ್ನಲ್ಲ, ಇವಾಗ ವಿಷ್ಣು ಸರ್ ಬದುಕಿದ್ದಾಗ ಕೊಟ್ಟಿದ್ದರೆ ಅಂಬರೀಷ್ ಅಣ್ಣನೇ ಫಂಕ್ಷನ್ ಮಾಡಿರೋರು, ದೊಡ್ಡದಾಗಿ ದೊಡ್ಡದಾಗಿ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿಬಿಟ್ರು ಅವರು. ಸೊ ಅಂಬರೀಷ್ ಅವ್ರ ಆತ್ಮಕ್ಕೂ ಅಷ್ಟೇ ಸಂತೋಷ ಆಗಿರುತ್ತೆ ಈಗ ವಿಷ್ಣು ಸರ್ ಸಿಕ್ಕಿದ್ದು.
ಅಲ್ವಾ?
ನನಗೆ ಗೊತ್ತು ಅವರು ತುಂಬ ಖುಷಿಪಟ್ಟಿರ್ತಾರೆ. ಅವ್ರಿಗೂ ಸಿಕ್ಬಿಟ್ರೆ ನಾವೆಲ್ಲ ಇನ್ನೂ ಖುಷಿ ಪಡ್ತೀವಿ. ಹ್ಞೂ
ಸಂಭ್ರಮಿಸ್ಬೋದು. ಇದ್ರೆಲ್ಲದರ ನಡುವೆ ಸ್ಯಾಂಡಲ್ವುಡ್ ನಟ ದರ್ಶನ್ ಅವರು ಮೊನ್ನೆ ಒಂದು ಮಾತು ಹೇಳ್ತಾರೆ, ನಂಗೆ ವಿಷ ಕೊಟ್ಟು ಬಿಡಿ ಅನ್ನೋದೊಂದು ಮಾತು ಮೇ ಬಿ ಅಭಿಮಾನಿಗಳಿಗೆ ಬಹಳ ನೋವು ತಂದಂಥ ವಿಚಾರ.
ಹ್ಞೂ
ಯಾಕಂದರೆ ದರ್ಶನ್ ಅಂತ ಬಂದಾಗಲೇ ಏ ಆನೆ ಬಲ್ಲ, ಅವರಿರೋ ವ್ಯಕ್ತಿತ್ವ ನೋಡಿ ಸೂಪರು ಸ್ಟ್ರಾಂಗ್ ಅವರು ಅಂತ ಅವ್ರ ಬಾಯಲ್ಲಿ ನಂಗೆ ವಿಷ ಕೊಟ್ಬಿಡಿ ನಾನು ಸತ್ತು ಬಿಡ್ತೀನಿ ಅಂತ ಕೇಳೋಕ್ಕೆ ಯಾವ ಅಭಿಮಾನಿಗಳು ಆ್ಯಂಡ್ ಸ್ಯಾಂಡಲ್ವುಡ್ನ ನಟ ನಟಿಯರು ಯಾರೂ ಕೂಡ ಆ ಮಾತನ್ನು ಕೇಳೋಕ್ಕೆ ಇಷ್ಟಪಡಲ್ಲ. ಏನು ಹೇಳೋಕ್ಕೆ ಇಷ್ಟಪಡ್ತೀರಮ್ಮ ನೀವು?
ಅಯ್ಯೋ, ಸಂಕಟ ಆಯಿತು ನನಗೆ ನಿಜವಾಗ್ಲೂ. ಯಾಕಂದರೆ ಹೇಗೆ ಕಷ್ಟದಿಂದ ತನ್ನ ಮೆಟ್ಟಲನ್ನು ತಾನೇ ಕಟ್ಕೊಂಡು, ಯಾಕಂತಂದರೆ ಅದೇ ತಮಾಷೆ ಮಾಡ್ತಿರ್ತಾರೆ, ಲಿಫ್ಟಿಂದ ಬಂದಿಲ್ಲ, ಮೆಟ್ಲಿಂದ ಬಂದಿಲ್ಲ, ಮೆಟ್ಲು ಹತ್ತಿನೂ ಬರಲಿಲ್ಲ ಅವನು, ಮೆಟ್ಲು ಕೆತ್ಕೊಂಡ ಅವನೇ. ಅಂದರೆ ಅವನ ಹೆಜ್ಜೆಗಳನ್ನು ತಾನೇ ಮೂಡಿಸ್ಕೊಂಡಿದ್ದು. ತಂದೆಯವರು ಅಷ್ಟೊಂದು ದೊಡ್ಡ ಹೆಸರಾಂತ ಖಳನಾಯಕನ ಪಾತ್ರಗಳನ್ನು ಮಾಡಿ ಬಂದಿದ್ದರೂ ಕೂಡ ತಂದೆ ನೆರಳನ್ನೇ ಅದನ್ನು ಸೋಕಿಸ್ಕೊಳ್ಳದೆ ತಾನೇ ಮೆಟ್ಲನ್ನು ಕಟ್ಕೊಂಡು ಬಂದಂತಹ ಹುಡುಗ, ದೊಡ್ಡ ಸಾಮ್ರಾಜ್ಯವನ್ನು ಕಟ್ಕೊಂಡಂಥ ಹುಡುಗ. ಮತ್ತು ಅವನ ಅಭ್ಯಾಸಗಳಿಂದನೋ ಅಥವಾ ಸಹವಾಸಗಳಿಂದನೋ ತಪ್ಪುಗಳನ್ನು ಮಾಡಿದಾಗ ತಿದ್ದುಕೊಂಡು ತಿದ್ದುಕೊಂಡು ಮತ್ತು ಸರಿ ಮಾಡಿಕೊಂಡು ಬಾಳ್ತಿದ್ದವನು. ಅಯ್ಯೋ, ನಮಗೆ ಅದನ್ನ ಮಾತು ಕೇಳಿದಾಗ ನಿಜವಾಗ್ಲೂ ಸಂಕಟ ಆಗುತ್ತೆ. ಅಯ್ಯೋ ಅಯ್ಯೋ, ಅಷ್ಟು ಅಂದರೆ ಭಗವಂತ ಮತ್ತೆ ಮತ್ತೆ ನಮಗೆ ತೋರಿಸ್ತಾನೆ ಯಶೋಧ. ಯಾವಾಗಲೂ ತಪ್ಪು ಮಾಡೋದು ಬಹಳ ಸಹಜ ಗುಣ ಮನುಷ್ಯಂದು. ತಪ್ಪು ಮಾಡಿದವರೆಲ್ಲರೂ ಕೆಟ್ಟವ್ರು ಖಂಡಿತ ಅಲ್ಲ. ಆದರೆ ತಪ್ಪು ಮಾಡಿ ಅದು ತಪ್ಪು ಅಂತ ಗೊತ್ತಿದ್ದು, ಅರಿತಿದ್ದು, ತಿಳಿದಿದ್ದು ಮತ್ತೆ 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 ತಪ್ಪು ಮಾಡಿದ್ರೆ ಅದು ಕೆಟ್ಟವರು ಅಂತ ಸಮಾಜಕ್ಕೆ ಗೊತ್ತಾಗುವಂಥದ್ದು ಆಗ್ತದೆ. ಬಟ್ ಅವರ ಇವಾಗಲೂ ಆರೋಪದಲ್ಲೇ ಇದ್ದಾರೆ, ಆರೋಪಿಯಾಗೇ ಇದ್ದಾರೆ ಹೊರತು ಅಪರಾಧಿಯಾಗಿ ಇನ್ನೂ ನ್ಯಾಯಾಲಯ ಘೋಷಣೆ ಮಾಡಿಲ್ಲ. ನಮ್ಮದೆಲ್ಲ ಆಶಯ ಅಂತಂದರೆ ಅಯ್ಯೋ ಅದು ಒಳ್ಳೇದಾಗಬೇಕು ಆ ಜೀವಕ್ಕೆ ಅನ್ನೋದು. ಮತ್ತು ಅವನು ಬಂದು ಕಲಾವಿದನಾಗಿ ತನ್ನೆಲ್ಲ ತಪ್ಪುಗಳನ್ನ ತಿದ್ದುಕೊಂಡು ಮನುಷ್ಯನಾಗಿ ಬಾಳಬೇಕು ಅನ್ನೋದೊಂದು ಆಸೆ ಅಂತೂ ಖಂಡಿತ ಇದೆ. ಒಬ್ಬ ಕಲಾವಿದೆಯಾಗಿ, ಸಹ ಕಲಾವಿದೆಯಾಗಿ ಖಂಡಿತ ಇದೆ. ಆದರೆ ನಾವೆಲ್ಲರೂ ತಲೆ ಬಾಗಬೇಕಾಗಿರೋದು ನ್ಯಾಯಕ್ಕೆ. ಯಾವುದೇ ಒಂದು ನ್ಯಾಯದ ವಿರುದ್ಧವಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಸಂವಿಧಾನ, ಒಂದು ನ್ಯಾಯ ಅಂತ ಒಂದು ನಮ್ಮಲ್ಲಿ ಇದ್ದಾಗ ಅದಕ್ಕೆ ತಲೆಬಾಗಿ ನಡಿಬೇಕಾಗಿರೋದು ನಮ್ಮ ಧರ್ಮ. ಆಗಲಿ, ಒಳ್ಳೆ ದಿನ ಬರಲಿ, ಒಳ್ಳೆ ಸುದ್ದಿ ಬರಲಿ ಅಂತಲೇ ಕಾಯ್ತೀವಿ.
ಎಸ್ ಅಮ್ಮ, thank you so much.
ಏಯ್, thank you ಕಣೆಮ್ಮ, thank you.
<laughs> Thank you. Yes, ಇದು ತಾರಾಮ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.